ಬೇಲೂರು ತಾಲೂಕಿನ ಭಾಗಗಳಲ್ಲಿ ಕಾಡಾನೆಗಳ ಉಪಟಳ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದು, ರೈತರು, ಕಾಫಿ ಬೆಳೆಗಾರರು ಹಾಗೂ ಕೂಲಿ ಕಾರ್ಮಿಕರು ಆನೆಗಳ ಉಪಟಳದಿಂದ ಹೈರಾಣಾಗಿ ಜೀವ ಹಾನಿಯಾಗುತ್ತಿದೆ ಹೊರತು ಅವುಗಳಿಂದ ಯಾವುದೇ ರೀತಿಯ ಶಾಶ್ವತ ಪರಿಹಾರ ಸಿಕ್ಕಿಲ್ಲ. ಶುಕ್ರವಾರ ಮುಂಜಾನೆ ಬಿಕ್ಕೋಡು ಹೋಬಳಿಯ ಅಂಕಿಹಳ್ಳಿ ಗ್ರಾಮದ ಡಾಕ್ಟರ್ ಕರಣ್ ಎಂಬುವರ ಕಾಫಿ ತೋಟದಲ್ಲಿ ಕೆಲಸಕ್ಕೆಂದು ಹೋಗಿದ್ದ ಗಜೇಂದ್ರಪುರ ಗ್ರಾಮದ ಚಂದ್ರಮ್ಮನ ಮೇಲೆ ಕಾಡಾನೆಯೊಂದು ಹಠಾತ್ ದಾಳಿ ನಡೆಸಿದ್ದು, ಒಂಟಿ ಸಲಗ ಸೊಂಡಲಿನಿಂದ ಚಂದ್ರಮ್ಮ ಅವರನ್ನ ಎಳೆದು ದೂರಕ್ಕೆ ಬಿಸಾಡಿದ ಪರಿಣಾಮ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ.
ಇದು ಆನೆ ಇದರಲ್ಲಿ ಮೃತಪಟ್ಟಿದ್ದಾರೆ. ನಮಗೆ ಸ್ಥಳೀಯ ಸ್ಥಳೀಯ ಅಧಿಕಾರಿಗಳು ಯಾರು ಬಂದು ಇದು ಮಾಡ್ತಾ ಇಲ್ಲ. ಇ ಟಿ ಎಫ್ ಕಂಟ್ರೋಲರ್ ಯಾರು ಬರ್ತಾ ಇಲ್ಲ. ಆಮೇಲೆ ನಮಗೆ ಮೆಸೇಜ್ ಕೊಡಲ್ಲ. ನಾವು ಯಾವ ತೋಟ ಹೇಳ್ಬೇಕು ಆ ತೋಟದವರು ಬಂದು ಹೇಳಿದ್ರು ಬರಲ್ಲ. ಈಗ ನಮಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಫಾರೆಸ್ಟ್ ಆಫೀಸರು, ಡಿ ಸಿ, ತಹಸೀಲ್ದಾರ್, ಪ್ರತಿಯೊಬ್ಬ ಇ ಎಫ್, ಪ್ರತಿಯೊಂದು ಆಫೀಸರ್ಗಳು ಬರಬೇಕು. ನಮಗೆ ಅವರು ಮಾಹಿತಿನೇ ಕೊಡ್ತಾ ಇಲ್ಲ. E T F control forest minister ನಮಗೆ ಮೇನ್ ಬರಬೇಕು. ಇದು ಒಂದಾಗ್ತಾ ಇಲ್ಲ. ಇಲ್ಲಿ ಒಂದು ಕಡಿಮೆ ಅಂದ್ರೆ ಐದಾಗಿದ್ದಾವೆ. ಹಿಂಗೆ ಮುಂದೆ ಹೋಗ್.
ಇನ್ನು ಕಾರ್ಮಿಕ ಮಹಿಳೆಯ ಬಲಿ ಪಡೆದ ಕಾಡಾನೆ ಹಾವಳಿಗೆ ಶಾಶ್ವತ ಪರಿಹಾರ ನೀಡುತ್ತಿಲ್ಲ ಎಂದು ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಅದ್ದೂರಿ ಚೇತನ್ ಕುಮಾರ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ಈ ಭಾಗದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಕಾಡಾನೆಗಳು ಬೀಡು ಬಿಟ್ಟಿದ್ದು, ಅರಣ್ಯ ಸಚಿವರು ಒಂದು ಸುತ್ತಿನ ಸಭೆ ನಡೆಸಿ ನಂತರ ಎರಡು ಬಾರಿ ಬಂದರೂ ಸಹ ಈ ಸಮಸ್ಯೆಗೆ ಯಾವುದೇ ಪರಿಹಾರವನ್ನ ನೀಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮಸ್ಥರಾದ ಪುನೀತ್ ಹಾಗೂ ಕೃಷ್ಣ ಮಾತನಾಡಿ, ಮುಂಜಾನೆ ಕೂಲಿ ಕಾರ್ಮಿಕರ ಮಹಿಳೆ ಬಲಿ ಪಡೆದಿದೆ. ಆದರೆ ಅರಣ್ಯ ಇಲಾಖೆಯವರು ಈ ಭಾಗದಲ್ಲಿ ಆನೆಗಳ ಬಗ್ಗೆ ಮಾಹಿತಿ ನೀಡುತ್ತಿಲ್ಲ. ನಮಗೆ ನಿಮ್ಮ ಪರಿಹಾರ ಬೇಡ, ಆ ಕುಟುಂಬಕ್ಕೆ ತಬ್ಬಲಿ ಮಕ್ಕಳಿಗೆ ಯಾರು ಸಾಂತ್ವನ ಹೇಳುವವರು ಎಂದು ಕಣ್ಣೀರು ಹಾಕಿದ್ರು.
ಅರ್ಥ ಮಾಡ್ಕೊಳ್ಳಿ ಸರ್, ನಿಮ್ ಕೈಲಿ ಆಗ್ಲಿಲ್ವಾ? ನಿಮಗೆ ಬೇಜಾರಾಗುತ್ತೆ. ಆನೆ ಆನೆಗಳು ಕಂಟ್ರೋಲ್ ಮಾಡಕ್ ನಿಮ್ಗೆ ಸರಿ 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 ಅಮ್ಮ. ಆನೆಗಳು ಕಂಟ್ರೋಲ್ ಮಾಡಕ್ ನಿಮಗೆ ಆಗ್ಲಿಲ್ಲ ಅನ್ಕೊಳ್ಳಿ, ದಯಮಾಡಿ ಪಬ್ಲಿಕ್ ಬಿಡಿ, ನೀವು ಪರ್ಮಿಷನ್ ಕೊಡಿ, ಪಬ್ಲಿಕ್ ಏನಾರ ಮಾಡ್ಲಿ ಅಂತ ಅದನ್ನ ಕಂಟ್ರೋಲ್ ಮಾಡ್ತಾರೆ ಅವರು. ಸರ್ ಏನ್ ಸರ್ ಆಯ್ತು, ಡೈಲಿ ಇದೆ, ತಿಂಗಳಲ್ಲಿ ಬರೀ ಎರಡು ಮೂರು ಸಿಗರೇಟ್ ಆದ್ರೆ ಕೆಲಸ ಮಾಡೋದು ತೋಟದಲ್ಲಿ ಕೂಲಿ ಕಾರ್ಮಿಕರು ಹೆಂಗ್ ಬದುಕ್ಬೇಕು? ಇಲ್ಲ ನಮ್ಮ ನಮ್ಮ ಇಡೀ ಕಾಫಿ ತೋಟಗಳನ್ನೆಲ್ಲ ಗೌರ್ಮೆಂಟ್ ಒಂದ್ ಎಕರೆಗೆ ಇಷ್ಟೊಂದು ದುಡ್ಡು ಮಾಡ್ಲಿ,
ಮೇಡಮ್ ಒಂಚೂರು ಈ ಕಡೆ ಬನ್ನಿ, ಚೂರು ಈ ಕಡೆ ಬನ್ನಿ, ಪ್ರೆಸ್ ಈ ಕಡೆ ಬನ್ನಿ.
ಏನ್ ಅರ್ಥ ಇದೆಯಾ? ಸುಮ್ಮನೆ ಇದೇನು ಬರೀ ಈ ತಿಂಗಳು ಮಗಳ ಕತೆ ಕೇಳ್ತಾ ಕೂತ್ಕೊಳ್ಳೋದು.
ಜಾಗದಲ್ಲಿದ್ರೆ ಏನು ಕೇಳ್ರಿ, ಇಲ್ಲಿ ನಿಮ್ಮ ಜಾಗದಲ್ಲಿದ್ದರೆ ನಮ್ಮ ಇ ಟಿ ಎಫ್ ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ, ಬರ್ತಾ ಇದ್ದಾರಾ, ಅಲರ್ಟು ಸರಿಯಾಗಿ ಕೊಡ್ತಾ ಇದ್ದಾರಾ, ಇನ್ನೇನಾದರೂ ಸಮಸ್ಯೆ ಇದೆಯಾ, ಕರೆಂಟ್ದು ಪ್ರಾಬ್ಲಮ್ ಇದೆಯಾ, ಇದ್ರೆ ನನ್ನ ಹತ್ರ ತರ್ತಿದ್ರಿ ಡಿ ಸಿ ಗಮನಕ್ಕೆ ಅಂತಂದ್ಬಿಟ್ಟು ತರ್ತಿದ್ರಿ. ಯಾರ್ದು ಏನಿಲ್ಲ, ಒಂದು ಸಾವಾದರೆ ಮತ್ತೆ ಡಿ ಸಿ ಬಂದು ಇದೆಲ್ಲ ಹೇಳಬೇಕು, ಮತ್ತೆ ನೀವು ಆರಾಮಾಗಿರ್ತೀರ. ನಾನು ನೋಡಿದ್ದೀನಿ, I have seen. ಇವರು ಮಧ್ಯೆ ನಾನು ಯಾಕೆ ನಿಮ್ಮನ್ನು ಡಿಫೆಂಡ್ ಮಾಡ್ತಾ ಇಲ್ಲ ಅಂದರೆ ಇದು ನಿಮ್ಮದು ಮಿಸ್ಟೇಕ್ ಇದೆ, ನಿಮ್ಮ ಮಿಸ್ಟೇಕ್ ಇದೆ, ಮಿಸ್ಟೇಕ್ನ ಮಿಸ್ಟೇಕ್ ಅಂತಂದ್ಬಿಟ್ಟು ಒಪ್ಕೋಬೇಕು, ಅದನ್ನ ಸರಿ ಮಾಡ್ಕೋಬೇಕು. ಸುಮ್ಮನೆ ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ಗಳು ಏನು ಮಾಡಿಲ್ಲ ಅಂತ ನಾನು ಡಿಫೆಂಡ್ ಮಾಡಲ್ಲ. ನೀವು ಕರೆಕ್ಟಾಗಿ ಅವ್ರು ಇ ಟಿ ಎಫ್ ಅವ್ರಿಗೆ ತರಬೇತಿ ಇಲ್ಲ ಪಾಪ, ಅವರು ಹೊರಗುತ್ತಿಗೆ ಅವರು, ಅವ್ರನ್ನ ಅವ್ರು ಹೆಂಗೆ ಮಾಡ್ತಾರೆ, ಅವ್ರನ್ನ ಸರಿಯಾಗಿ ಅವ್ರನ್ನ ಗೈಡ್ ಮಾಡೋಣ, ಇದು ಹಿಂಗೆ ಮಾಡಬೇಕು. ಗ್ರಾಮಸ್ಥರನ್ನ ಕೇಳಬೇಕು, ಗ್ರಾಮಸ್ಥರನ್ನ ಬಂದು ಕೇಳಬೇಕು ಹೆಂಗ್ ಮಾಡ್ತಾ ಇದೆ, ಇನ್ನೇನಾದರೂ ಇಂಪ್ರೂವ್ ಮಾಡ್ಕೋಬೇಕು. ಒಂದು ನಿಮಿಷ ತಡೀರಿ, ಇನ್ನೇನಾದರೂ ಇಂಪ್ರೂವ್ ಮಾಡ್ಕೋಬೇಕಾ ನಾವು, ಇನ್ನೇನು ಮಾಡಬೇಕು ಅಂತಂದರೆ ಅವರು ಹೇಳ್ತಾರಪ್ಪ ಹಿಂಗಾಗ್ಬಿಟ್ಟಿದೆ ಮೇಡಮ್, ಇವರೆಲ್ಲ ಮಾಡಿದ್ದಾರೆ ಅಂತಂದ್ಬಿಟ್ಟು ಗ್ರಾಮಸ್ಥರೇ ಹೇಳ್ತಾರೆ, ಇವ್ರು ಮಾಡೋದೆಲ್ಲ ಮಾಡಿದ್ದಾರೆ, ನಮ್ಮದೇ ತಪ್ಪು ಅಂತಂದ್ಬಿಟ್ಟು ಹೇಳ್ತಾರೆ. ಈಗ ಎಲ್ಲಾನು ನಾನು ಪ್ರತಿ ಸತಿ ಬಂದಾಗ್ಲೂ ಬರೀ ಅರಣ್ಯ ಇಲಾಖೆದೇ ತಪ್ಪು.
ಹೆಂಗೆ ಅಂದರೆ ನೀವು ಸರಿಯಾಗಿ ಮಾಡಿಲ್ಲ. ಈಗ ಏನು ಇ ಟಿ ಎಫ್ ಇದೆ, ಆದರೆ ಇ ಟಿ ಎಫ್ ಕೇಳ್ದಂಗೆ ಮೈಕ್.
ಸದ್ಯ ಸ್ಥಳಕ್ಕಾಗಮಿಸಿದ ತಹಶೀಲ್ದಾರ್ ಎಂ ಮಮತಾ, ಸಿಸಿಎಫ್, ಡಿಆರ್ಎಫ್ ಹಾಗೂ ಇತರ ಅಧಿಕಾರಿಗಳು ಸ್ಥಳದಲ್ಲೇ ಬೀಡು ಬಿಟ್ಟಿದ್ದಾರೆ.